ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನೋಡ್ಬೋದು, ನಾವು ಮನೆಗಳಲ್ಲಿ ಫಂಕ್ಷನ್ ಇದ್ದಾಗ ಅಥವಾ ಹಬ್ಬ ಏನಾದರೂ ಇದ್ದಾಗ ಎಲೆಗಳನ್ನ ಜಾಸ್ತಿ ತೊಗೊಂಡು ಬಂದುಬಿಟ್ಟಿರ್ತೀವಿ, ಅಥವಾ ಮನೇಲಿ ತೊಗೊಂಡು ಬಂದಾಗ ಪ್ರತಿನಿತ್ಯ ತಿಂತಿರಲ್ಲ, ಜಾಸ್ತಿ ತೊಗೊಂಡು ಬಂದಿರ್ತೀವಿ. ಅವನ್ ಒಂದೊಂದು ಸಲ ಏನಾಗಿರುತ್ತೆ, ಸ್ಟೋರ್ ಮಾಡೋಕ್ಕಾಗ್ತಿರಲ್ಲ, ಕೆಟ್ಟೋಗುತ್ತೆ ಅಥವಾ ಒಣಗೋಗೋ ಚಾನ್ಸಸ್ ಇರುತ್ತೆ. ಅಷ್ಟು ದುಡ್ಡು ತೊಗೊಂಡು ಕೊಟ್ಟು ನಾವು ಇಷ್ಟೆಲ್ಲ ಎಲೆ ತೊಗೊಂಡು ಒಣಗೋಯ್ತಲ್ಲ ಅನ್ನೋ ಬೇಜಾರಲ್ಲಿ ಇರ್ತೀವಿ. ಖಂಡಿತವಾಗ್ಲೂ ಈ ವ್ಲಾಗ್ನ ಕೊನೆ ತನಕ ನೋಡಿ. ನಾವು ಮನೆಯಲ್ಲೇ ಯಾವುದೇ ರೀತಿಯಾದಂಥ ಫ್ರಿಜ್ನ ಬಳಸದೆ ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ಯಾವ ಥರ ಎಲೆಗಳನ್ನ ಮನೆಯಲ್ಲೇ ಫ್ರೆಶ್ ಆಗಿ ನಾವು ಇಟ್ಕೋಬೋದು ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡ್ಬೋದು, ನಾವು ಎಲೆಗಳನ್ನ ತಂದ ತಕ್ಷಣ ಡೈರೆಕ್ಟಾಗಿ ಹಾಗೆ ತಿಂತೀವಿ. ಖಂಡಿತವಾಗ್ಲೂ ಹಾಗೆ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ನಾವು ಎಲೆಗಳನ್ನ ತೊಗೊಂಡು ಬಂದು ಎಲೆಗಳ ಹಿಂದೆ ಎಲ್ಲ ಈ ಧೂಳು, ಒಂದೊಂದು ಸಲ ಹುಳ ಇರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ತಗೊಂಡು ಬಂದ ತಕ್ಷಣವೇ ನಾವು ಈ ಥರ ತೊಳಿಬೇಕಾಗತ್ತೆ. ತೊಳೆದ್ಬಿಟ್ರೆ ನಾವು ನೋಡ್ಕೊಂಡ್ಬಿಡ್ತೀವಿ, ಧೂಳೇನಾದರೂ ಇತ್ತು ಅಥವಾ ಹುಳುಗಳೇನಾದರೂ ಇತ್ತು ಅಂದರೆ ನೀಟಾಗಿ ಅದನ್ನು ನಾವು ಸೆಗ್ರಿಗೇಟ್ ಮಾಡ್ಬೋದು ಅಂತ ಅಷ್ಟೇ. ನೋಡಿ, ಈ ಥರ ನೀಟಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ಬನ್ನಿ, ಇವಾಗ ನಾವು ಯಾವ ಥರ ಸ್ಟೋರ್ ಮಾಡೋದಂತ ನೋಡೋಣ. ಮೊದಲನೇದಾಗಿ ನೋಡ್ಬೋದು, ಈ ಥರ ಒಂದು ಪಾತ್ರೆಯಲ್ಲಿ ನಾನು ನೀರನ್ನ ತುಂಬಿಸ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಮುಕ್ಕಾಲು ಪರ್ಸೆಂಟ್ ಅಷ್ಟು ನೀರನ್ನ ತುಂಬಿಸ್ಕೊಂಡು ಅದ್ರ ಮೇಲೆ ಒಂದು ಈ ಥರ ಹೋಲೋಲಿರುತ್ತಲ್ಲ, ಆ ಥರ ಒಂದು ಪಾತ್ರೆನ ಇಟ್ಕೊಳ್ತಾ ಇದ್ದೀನಿ. ಅದ್ರ ಮೇಲೆ ನಾವು ಒಂದು ಸ್ವಲ್ಪ ಕಾಟನ್ ಬಟ್ಟೆನ ಒದ್ದೆ ಮಾಡಿ ಒದ್ದೆ ಮಾಡ್ಕೊಂಡಿದ್ದೀನಿ, ಅಂದರೆ ಒಂದು ಸ್ವಲ್ಪ ಹಸಿ ಮಾಡ್ಕೊಂಡಿದ್ದೀನಿ. ನೋಡ್ಬೋದು, ಇಷ್ಟು ಹಸಿ ಇದ್ದರೆ ಅಥವಾ ಒದ್ದೆ ಮಾಡಿಕೊಂಡ್ರೆ ಸಾಕಾಗತ್ತೆ. ಈ ಥರ ಹಸಿ ಮಾಡ್ಕೊಳ್ಳೋದು ಅಥವಾ ಒದ್ದೆ ಮಾಡ್ಕೊಳ್ಳೋದ್ರಿಂದ ಎಲೆಗಳು ತುಂಬ ಫ್ರೆಶ್ ಆಗಿರುತ್ತೆ. ಏನಿಲ್ಲ ಅಂದರೂ ನೀವು ಒಂದು ಹದಿನೈದು ದಿನಗಳ ಕಾಲನೂ ನೀಟಾಗಿ ಈ ಥರ ಸ್ಟೋರ್ ಮಾಡ್ಕೋಬೋದು, ಯಾವುದೇ ರೀತಿಯಾದಂಥ ಫ್ರಿಡ್ಜ್ ಇಲ್ಲದೇನೂ ಕೂಡ. ನೋಡ್ಬೋದು, ಈ ಥರ ನೀಟಾಗಿ ಎಲೆಗಳನ್ನ ನಾವೇನು ತೊಗೊಂಡು ಬಂದಿರ್ತೀವ ಅಥವಾ ಉಳ್ದಿರತ್ತಲ್ಲ ಮನೆಯಲ್ಲಿ, ಆ ಥರ ಎಲೆಗಳನ್ನ ಈ ಥರ ಒಂದು ಪಾತ್ರೆ ಮೇಲೆ ನೀರಿಟ್ಬಿಟ್ಟು ಅದ್ರ ಮೇಲೆ ಒಂದು ಜರಡಿ ಅಥವಾ ಹೋಲೋಲಿರುವಂಥ ಒಂದು ಪಾತ್ರೆನ ಇಟ್ಟು ಅದ್ರ ಮೇಲೆ ಒದ್ದೆ ಬಟ್ಟೆನ ಇಟ್ಟು ಈ ಥರ ನೀಟಾಗಿ ಅದ್ರ ಮೇಲೆ ನಾನು ಎಲೆನ ಜೋಡಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಗಳಲ್ಲಿ ಹೋಲಿರೋ ಅಂಥ ಈ ನನ್ನ ಪಾತ್ರೆ ಇಟ್ನಲ್ಲ, ಆ ಥರ ಇಲ್ಲ ಅಂದರೆ ನೀವು ನಾರ್ಮಲ್ ಪಾತ್ರೆನೂ ಕೂಡ ಇದಕ್ಕೆ ಬಳಸ್ಬೋದು. ಈ ಥರ ಆದಮೇಲೆ ನೋಡಿ, ಈ ಥರ ಕ್ಲೀನಾಗಿ ನೀಟಾಗಿ ಒಂದರ ಮೇಲೆ ಒಂದು ಎಲೆಗಳನ್ನ ಜೋಡಿಸ್ಕೊಂಡು ಈ ಥರ ಮತ್ತೆ ಆ ಬಟ್ಟೆನ ಈ ಥರ ಸುತ್ತಿಡೋದ್ರಿಂದ ನೀವು ಖಂಡಿತವಾಗ್ಲೂ ಫ್ರಿಡ್ಜ್ ಇಲ್ಲದೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಅಂತೂ ಖಂಡಿತವಾಗ್ಲೂ ಇಡ್ಬೋದು. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದ್ರ ಜೊತೆಗೆ ನಾನು ಬಹಳಷ್ಟು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲ ಟೈಮ್ ಇದ್ದರೆ ಚೆಕ್ ಮಾಡಿ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನೆಕ್ಸ್ಟ್ ನೋಡ್ಬೋದು, ನಮ್ಮ ಮನೆಯಲ್ಲಿ ಫ್ರಿಡ್ಜ್ ಇದೆ ಅನ್ ಇದೆ ಅನ್ನೋರು ನೀವು ಈ ಥರನೂ ಕೂಡ ಸ್ಟೋರ್ ಮಾಡ್ಬೋದು.
ಏನು ಶಾಪಿಂದ ತಂದ ತಕ್ಷಣ ನಾವು ಎಲೆನೆಲ್ಲ ವಾಶ್ ಮಾಡಿದ ತಕ್ಷಣ ಒಂದು ನ್ಯೂಸ್ ಪೇಪರ್ ಅಂತೂ ಖಂಡಿತವಾಗ್ಲೂ ಮ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ನ್ಯೂಸ್ ಪೇಪರ್ ಮೇಲೆ ಈ ಥರ ಎಲೆಗಳನ್ನು ತೊಳೆದ ತಕ್ಷಣವೇ ನೀವು ನೀಟಾಗಿ ಈ ಥರ ಅದ್ರದ್ದು ತೇವಾಂಶ ಹೋಗೋ ಹೋಗೋವರೆಗೂ ಈ ಥರ ನೀಟಾಗಿ ನ್ಯೂಸ್ ಪೇಪರ್ ಮೇಲೆಲ್ಲ ಹರಡಿ ಇಡೋದ್ರಿಂದ ಏನಾಗುತ್ತೆ, ಅದ್ರ ಮೇಲೆ ನೀರಿರುತ್ತಲ್ಲ, ತೇವಾಂಶ ಎಲ್ಲ ಹೊರಟೋಗುತ್ತೆ. ನಾವು ಫ್ರಿಜ್ಜಲ್ಲಿ ಇಡಬೇಕಿದ್ರೆ ಯಾವುದೇ ಪದಾರ್ಥಗಳಾಗಿರ್ಬೋದು, ಹೂವು ಆಗಿರ್ಬೋದು ಅಥವಾ ಎಲೆನೇ ನಾವು ಈ ಥರ ಸ್ಟೋರ್ ಮಾಡ್ತೀವಿ ಅಂದರೆ ತೇವಾಂಶ ತೇವಾಂಶ ಏನು ಅಥವಾ ನಾವು ನೀರಿಂದ ಏನು ತೊಳೆದಿರ್ತೀವಲ್ಲ ಅದನ್ನು ನೀಟಾಗಿ ಈ ಥರ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಅದ್ರ ಮೇಲೆ ಇನ್ನೊಂದು ಜೋಡಿಸ್ಕೊಂಡ ತಕ್ಷಣ ಇನ್ನೊಂದು ನ್ಯೂಸ್ ಪೇಪರ್ನ ಇಟ್ಕೊಂಡು ಜಾಸ್ತಿ ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ, ನಾನು ನಿಮಗೆ ತೋರಿಸ್ತಿದ್ದೀನಿ ಅಷ್ಟೇ. ನೋಡಿ, ನೀರೆಲ್ಲ ಅಷ್ಟಿರತ್ತಲ್ಲ, ಅದನ್ನು ನೀಟಾಗಿ ನೀವು ಡ್ರೈ ಆಗೋ ಥರ, ಸ್ವಲ್ಪನೂ ನೀರು ಇಲ್ದಿರೋ ಥರ ನೀವು ಈ ಥರ ಪೇಪರ್ ಮೇಲೆ ಇಟ್ಟು ಅದನ್ನು ಡ್ರೈ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಒಂದು ಪಾತ್ರೆನ ತೊಗೊಂಡಿದ್ದೀನಿ, ಸ್ಟೀಲಿನ ಪಾತ್ರೆನ. ಅದ್ರ ಮೇಲೆ ಅದ್ರ ಒಳಗೆ ಎಷ್ಟು ಶೇಪ್ ಇರುತ್ತೋ ಅದ್ರ ಶೇಪ್ ತಕ್ಕಂತೆ ನಾನು ಬಾಳೆ ಎಲೆನ ಇಟ್ಕೋತಾ ಇದ್ದೀನಿ. ಬಾಳೆ ಎಲೆನ ಇಟ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಫ್ರೆಶ್ ಆಗಿ ನಾವು ಒಂದು ಟ್ವೆಂಟಿ ಫೈವ್ ಡೇಸ್ ತನಕನೂ ನಾವು ಫ್ರೆಶ್ ಆಗಿ ಎಲೆನ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಬೋದು. ನೋಡಿ, ಈ ಥರ ನೀಟಾಗಿ ನೀವು ಎಲೆಗಳ ಮೇಲೆ ತೇವಾಂಶ ಅಥವಾ ನೀರು ಇಲ್ಲದೆ ಇಲ್ಲದೆ ಇರೋ ಥರ ನೀಟಾಗಿ ಈ ಥರ ಬಾಳೆ ಎಲೆ ಇಟ್ಟು ಅದ್ರ ಮೇಲೆ ನೀಟಾಗಿ ಈ ಥರ ನಾನು ಯಾವ ಥರ ಜೋಡಿಸ್ತಿದ್ದೀನಲ್ಲ ಆ ಥರ ನೀವು ಇಟ್ಕೊಳ್ತಾ ಬರಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ಈ ಥರ ಇವಾಗ ಆಲ್ಮೋಸ್ಟ್ ಹಳ್ಳಿ ಹಳ್ಳಿಗಳಲ್ಲಂತೂ ಬಾಳೆ ಎಲೆ ಇದ್ದೇ ಇರುತ್ತೆ, ಸಿಟಿಲೂ ಅಷ್ಟೇ ಸಿಕ್ಕೇ ಸಿಗತ್ತೆ. ಈ ಥರ ಒಂದು ಬಾಳೆ ಹಳ್ ಎಲೆನ ತೊಗೊಂಡು ಪಾತ್ರೆ ಒಳಗಡೆ ಈ ಥರ ನೀಟಾಗಿ ಜೋಡಿಸ್ಕೊಂಡು ನೋಡಿ, ಈ ಥರ ಎಲೆಗಳನ್ನು ನಾನು ಜ್ಞಾಪ ಜ್ಞಾಪನ ಇಟ್ಕೊಳ್ಳಿ, ಎಲೆ ಮೇಲೆ ನೀರು ಇಡಬಾರ್ದು, ಇಲ್ಲಾಂದರೆ ಕೆಟ್ಟೆಗೋ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಈ ಥರ ಜೋಡಿಸ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪ ಹಾಕಿ ಜೋಡಿಸ್ಕೊಂಡಾದ್ಮೇಲೆ ನಾವು ಕಟ್ ಮಾಡಿ ಉಳ್ಕೊಂಡಿದ್ದಂಥ ಬಾಳೆ ಎಲೆನ ನೀಟಾಗಿ ಇದ್ರ ಮೇಲೆ ಈ ಥರ ನಾನು ಮತ್ತೆ ಅದ್ರ ಮೇಲೆ ಒಂದು ಒಂದಷ್ಟು ಬಾಳೆ ಸಾರಿ ಎಲೆನ ಜೋಡಿಸ್ಕೊಂಡು ಅದ್ರ ಮೇಲೆ ಬಾಳೆ ಎಲೆನ ಈ ಥರ ಜೋಡಿಸ್ಕೋತಾ ಇದ್ದೀನಿ. ಒಂದೇ ಸತಿಗೆ ಎಲ್ಲ ಜೋಡಿಸ್ಕೊಳ್ಳೋದ್ರಿಂದ ಅಷ್ಟು ಫ್ರೆಶ್ ಆಗಿರಲ್ಲ. ಈ ಥರ ಸ್ಟೆಪ್ ಬೈ ಸ್ಟೆಪ್ಪು ನಿಮ್ಮ ಮನೇಲಿ ಎಷ್ಟು ಎಲೆ ಇದೆ ನೋಡಿ ಅಷ್ಟು ನೋಡಿಕೊಂಡು ಅಷ್ಟು ದೊಡ್ಡ ಪಾತ್ರೆನ ನೀವು ತಗೋಬೋದು. ಮತ್ತೆ ನೋಡಿ, ಬಾಳೆ ಎಲೆನ ನೀಟಾಗಿ ಜೋಡಿಸ್ಕೊಂಡು ಅದ್ರ ಮೇಲೆ ಮತ್ತೆ ನಾನು ಉಳಿದಿರೋ ಅಂಥ ವೀಳ್ಯದೆಲೆನ ಈ ಥರ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಈ ಟಿಪ್ಸ್ ನಿಮಗೆ ಹೇಗೆ ಅನ್ನಿಸ್ತು, ಯೂಸ್ಫುಲ್ ಅನ್ನಿಸ್ತಾ ಅಥವಾ ನಿಮಗೆ ಗೊತ್ತಿತ್ತಾ, ನಿಮಗೆ ಈ ಮಾತಿ ಮಾಹಿತಿ ಹೆಲ್ಪ್ಫುಲ್ ಅನ್ನಿಸ್ತಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಇದ್ರ ಜೊತೆಗೆ ನಾನು ಬಹಳಷ್ಟು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಒಂದು ಸಲ ಟೈಮ್ ಇದ್ದರೆ ಖಂಡಿತವಾಗ್ಲೂ ಚೆಕ್ ಮಾಡಿ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗತ್ತೆ. ಇಷ್ಟ ಆದರೆ ಒಂದು ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡ್ಬೋದು, ಈ ಥರ ನೀಟಾಗಿ ಮತ್ತೊಂದು ಸಲ ಒಂದು ಲೇಯರ್ನ ಮತ್ತೊಂದು ಲೇಯರ್ನ ಈ ಥರ ಜೋಡಿಸ್ಕೊಂಡು ಮತ್ತೆ ಅದೇ ಥರ ನಾನು ಅದ್ರ ಮೇಲೆ ಬಾಳೆ ಎಲೆನ ಏನು ಕಟ್ ಮಾಡಿ ಉಳ್ ಉಳ್ದಿರತ್ತಲ್ಲ ಆ ಬಾಳೆ ಎಲೆನ ಯಾವ ಕಾರಣಕ್ಕೂ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈ ಥರ ನೀಟಾಗಿ ಅದ್ರ ಮೇಲೆ ಇಡೋದ್ರಿಂದ ಇನ್ನಷ್ಟು ಫ್ರೆಶ್ ಆಗಿರುತ್ತೆ. ನೋಡ್ಬೋದು, ಈ ಥರ ಇಡೋದ್ರಿಂದ ಜಾಸ್ತಿ ಎಕ್ಸ್ಪೆನ್ಸಸ್ಸು ಇರಲ್ಲ. ನಾವು ಹಬ್ಬಗಳಲ್ಲಾಗಿರ್ಬೋದು, ಜಾತ್ರೆ ಏನಾದರೂ ಫಂಕ್ಷನ್ ಇತ್ತು ಅಂದರೆ ತುಂಬ ಎಲೆನ ತೊಗೊಂಡು ಬಂದಿರ್ತೀವಿ, ವೇಸ್ಟ್ ಆಗೋ ಚಾನ್ಸಸ್ ಅಂತೂ ಖಂಡಿತವಾಗ್ಲೂ ಇಷ್ಟ ಇರಲ್ಲ, ಖಂಡಿತವಾಗ್ಲೂ ಇಷ್ಟ ಇರಲ್ಲ ನಮಗೆ. ಈ ಟ್ರಿಕ್ಸ್ನ ಯೂಸ್ ಮಾಡೋದ್ರಿಂದ ಖಂಡಿತವಾಗ್ಲೂ ವೇಸ್ಟ್ ಆಗಲ್ಲ. ಅದನ್ನು ನೀವು ಫ್ರಿಜ್ಜಲ್ಲಿ ಇಡೋದ್ರಿಂದ ತುಂಬ ಅಂದರೆ ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ. ನೆಕ್ಸ್ಟ್ ನೋಡ್ಬೋದು, ಇನ್ನೊಂದು ಟಿಪ್ಸ್ ನಾನು ಅಥವಾ ಟ್ರಿಕ್ಸ್ನ ಶೇರ್ ಮಾಡ್ತಿದ್ದೀನಿ ನಿಮಗೆ. ಅಥವಾ ಈ ಥರ ಬಾಳೆ ಎಲೆ ಸಿಗಲಿಲ್ಲ, ಪಾತ್ರೆ ಸಿಗಲಿಲ್ಲ, ತುಂಬ ಒಂದು ಸ್ವಲ್ಪ ಇದು ಒಂದು ಸ್ವಲ್ಪ ಮೇಂಟೈನ್ ಮಾಡೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋರು ಒಂದು ನ್ಯೂಸ್ ಪೇಪರ್ ಅಂತೂ ಖಂಡಿತವಾಗ್ಲೂ ಮನೇಲಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಈ ಥರ ನಾನು ಬಾಳೆ ಸಾರಿ ಬಾಳೆ ಎಲೆ ಮೇಲೆ ಯಾವ ಥರ ಇಟ್ನಲ್ಲ ಹಾಗೆ ನೋಡಿ ನ್ಯೂಸ್ ಪೇಪರ್ ಮೇಲೆ ಈ ಥರ ಎಲ್ಲದೂ ನೀಟಾಗಿ ನೀವು ಜೋಡಿಸ್ಕೊಂಡು ನಾವು ನಾನು ಯಾವ ಥರ ಫೋಲ್ಡಿಂಗ್ ಮಾಡಿದ್ನಲ್ಲ ಆ ಥರ ಫೋಲ್ಡಿಂಗ್ ಮಾಡಿ ಕೂಡ ನೀವು ಇಡ್ಬೋದು. ಬಾಳೆ ಎಲೆ ಇಮಿಡಿಯೇಟಾಗಿ ಸಿಗಲಿಲ್ಲ ಅಥವಾ ಆ ಪ್ರೊಸೀಜರ್ ಒಂದು ಸ್ವಲ್ಪ ನಿಮಗೆ ಲಾಂಗ್ ಅನ್ನಿಸ್ತು ಅಂದರೆ ನಾನು ನ್ಯೂಸ್ ಪೇಪರ್ ಮೇಲೆ ಯಾವ ಥರ ಫೋಲ್ಡ್ ಮಾಡಿದ್ನಲ್ಲ ಆ ಥರ ಫೋಲ್ಡ್ ಮಾಡಿಬಿಟ್ಟು ನೀವು ನೀಟಾಗಿ ನೋಡಿ ಒಂದು ಕವರಲ್ಲಿ, ಪ್ಲಾಸ್ಟಿಕ್ ಕವರು ಅಥವಾ ನಿಮ್ಮ ಮನೆಯಲ್ಲಿ ಕಾಟನ್ ಕವರ್ ಏನಾದರೂ ಅವೈಲೇಬಲ್ ಇತ್ತು ಅಂದರೆ ಅದರಲ್ಲೂ ಕೂಡ ನೀವು ನೀಟಾಗಿ ಈ ಥರ ಕ್ಲೀನಾಗಿ ಹಾಕೋದ್ರಿಂದ ನೀವು fifteen to twenty twenty days ತನಕನೂ ಸ್ಟೋರ್ ಮಾಡಿ ಇಡ್ಬೋದು.